ಅಪ್ಪ ಅಪ್ಪ, ನನ್ 10th pass ಆಗೈತಿ, ಫೀಸ್ ಕಟ್ಟಾಕ 5,000 ರೂಪಾಯಿ ಕೊಡಂದಾರ.
ಆತೋ ಮಗನ, ಕೊಡ್ತನಾಳ. 5,000 ರೂಪಾಯಿ ಅಲ್ಲ, ಕೊಡ್ತನ. ನೀನ ದೊಡ್ಡ ಅದಿ ಮನ್ಯಾಗ, ನೀನ ಗಂಡ ಮಗ ಅದಿ, ಕೊಡ್ತನಾಳ.
ಅಪ್ಪ ಅಪ್ಪ, ನಂದು 10th ಮುಗ್ದೈತಿ, ನನಗೂ ರೊಕ್ಕ ತುಂಬ.
ಏ ಬೇಡ ಬೇಡ, ನೀ ಹೆಣ್ಣು ಹುಡುಗಿ ದೊಡ್ಡಕ್ಕಿದಿ, ನೀ ಮನ್ಯಾಗ ಕೊಂಡ್ರೆ ನಿನ್ ಮದ್ವೆ ಮಾಡಿ ಕೊಡೋದನ್ಯ.
ಅವನು ಕಳಿಸ್, ನಾನು ಕಳಿಸ್, ಇಬ್ಬರು ಸಾಲಿ ಹಕ್ಕಿ.
ಅಳಬೇಡ ಪುಟ್ಟ.
ನೀವ್ಯಾರು?
ನಾನು ಸಂವಿಧಾನ. ಮಕ್ಕಳ ನಡುವಿನ ಭೇದ ಭಾವ ಮಾಡಬಾರದು, ಮಕ್ಕಳೆಲ್ಲರೂ ಒಂದೇ.
ನಂದೊಂದು ತಪ್ಪಾಯಿತು, ನನ್ನನ್ನು ಕ್ಷಮಿಸಿಬಿಡಿ. ನನ್ನ ಎರಡು ಮಕ್ಕಳನ್ನು ಶಾಲೆಗೆ ಕಳಿಸುತ್ತೇನೆ.
ನಾವು ಶಾಲೆಗೆ ಹೋಗ್ತೀವಿ, ನಾವು ಶಾಲೆಗೆ ಹೋಗ್ತೀವಿ.
ಸಭೆಗೆ ಸೇರಿಸಿಕೊಳ್ಳಿ.
ಇಲ್ಲ.
ನೀವ್ಯಾರು? ನಾನು ಸಂವಿಧಾನ, ಸ್ವಾತಂತ್ರ್ಯದ ಹಕ್ಕು. ಭಾರತದಲ್ಲಿ ಎಲ್ಲರಿಗೂ ಸಭೆಯೊಳಗೆ ಬರುವ ಹಕ್ಕಿದೆ. ಇಲ್ಲ ಅಂದರೆ ಜೈಲಿಗೆ ಹಾಕುತ್ತೇವೆ, ಹುಷಾರ್.
ಕ್ಷಮಿಸಿ ಬಿಡಿ. ಬಾರು, ನಾವು ಸಭೆಯಲ್ಲಿ.
ಓಂ ಓಂ ನಮಃ ಶಿವಾಯ. ಬೇಬರ್ಸಿ ಕಸ ಎಲ್ಲ ಹಂಗ ಬಿದ್ದೈತಿ, ಅದು ಸ್ವಚ್ಛ ಹಂಗೆ ಹುಡುಗ. ಏ, ಬೈಯಬಾರದು, ಬಡಿಯಬಾರದು.
ನೀವು ಯಾರು?
ನಾನು ಸಂವಿಧಾನ ಶೋಷಣೆಯ ವಿರುದ್ಧದ ಹಕ್ಕು.
ಕಾನೂನು ಪ್ರಕಾರ.
ಕಾನೂನು ಪ್ರಕಾರ ಬೈಯಬಾರದು, ಬಡಿಯಬಾರದು. ನಂದು ತಪ್ಪಾಯಿತು. ನಾನು ಇನ್ನ ಬೈಯುವುದಿಲ್ಲ, ಬಡಿಯುವುದಿಲ್ಲ, ಯಾರನ್ನು ಶೋಷಣೆ ನೋಡ್ಕೋತೀನಿ. ನನ್ನನ್ನು ಕ್ಷಮಿಸಿರಿ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಏ, ನೀ ಅನ್ನಂಗಲ್ಲ, ಏ, ನೀ ಅನ್ನಂಗಲ್ಲ,
ನಿಲ್ಲಿಸಿ, ನಿಲ್ಲಿಸಿ.
ನೀವ್ಯಾರು?
ನಾನು ಸಂವಿಧಾನ, ಧಾರ್ಮಿಕ ಹಕ್ಕು. ಭಾರತದಲ್ಲಿ ಎಲ್ಲಾ ಧರ್ಮಗಳಿಗೂ ಅವಕಾಶ ಇದೆ. ಯಾರೂ ಜಗಳಾಡಬಾರದು.
ನಮ್ಮದು ತಪ್ಪಾಯಿತು, ನಾ ಇವನ್ನ ಹಂಗೂ ಮಾಡೋದಿಲ್ಲ.
ಏ ಕುಂಟ, ರಸ್ತಾದಾಗ ತಿರ್ಗಾಡಬಾರ್ದು.
ಏ, ನಾನು ಕುಂಟ ಅನ್ಬೇಡ. ನಾನು ಕುಂಟ ಅಲ್ಲ, ನಾನು ನಿಮ್ಮಂಗ ಮನುಷ್ಯ.
ಮನುಷ್ಯ ಇದ್ರೆ ಮನ್ಯಾಗ ಕುದುರು, ಮನ್ಯಾಗ ಕುದುರು. ರಸ್ತಾದಾಗ ತಿರ್ಗಾಡಬಾರ್ದು, ನಮ್ಗೆ ಎಲ್ಲರಿಗೂ ತೊಂದರೆ ಕೊಡ್ತೀಯ.
ನಮ್ಮಿಂದ ನಿಮಗೇನು ತೊಂದರೆ ಆಗಿದೆ?
ಸರಿಯಾಗಿ ನೋಡಲ್ಲ, ಸರಿಯಾಗಿ ನಡೆಯಲ್ಲ. ಹೋಗೋ ಕುಟ್ಟ, ಹೋಗು.
ನಿಲ್ಸಿ.
ನೀವ್ಯಾರು?
ಸಂವಿಧಾನ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕು.
ಹೌದೇ?
ಅವರು ನಮ್ಮಂತೆ ದೇವರು ಕೊಟ್ಟಂತಿದ್ದಾರೆ, ಅವರನ್ನು ಬೈಯಬಾರದು, ತಿಳಿತೇ?
ಕ್ಷಮಿಸಿ ಬಿಡಿ, ನನ್ನದು ತಪ್ಪಾಯ್ತು, ಕ್ಷಮಿಸಿ ಬಿಡಿ. ಸಹೋದರ, ಕ್ಷಮಿಸಿ ಬಿಡು.
ಬಾ ಹೋಗೋಣ, ನಾವಿಬ್ರು ಒಂದೇ.
ದೂರನ್ನು ತೆಗೆದುಕೊಳ್ಳಿ. ನಾನೇಕೆ ನಿನ್ನ ದೂರನ್ನು ತೆಗೆದುಕೊಳ್ಳಲಿ? ನನಗೆ ಎಲ್ಲೂ ಸ್ವಾತಂತ್ರ್ಯ ಇಲ್ಲ ಅದಕ್ಕೆ. ಹೋಗು, ನಿನ್ನ ಕಂಪ್ಲೇಂಟ್ ಅನ್ನು ತೆಗೆದುಕೊಳ್ಳಲ್ಲ, ಹೋಗು.
ನಿಲ್ಸಿ, ಅವನ ಕಂಪ್ಲೇಂಟ್ ಅನ್ನು ಏಕೆ ತೆಗೆದುಕೊಳ್ಳುತ್ತಿಲ್ಲ?
ಅದನ್ನು ಕೇಳೋದಕ್ಕೆ ನೀನ್ಯಾರು?
ನನ್ನ ಹೆಸರು ಸಂವಿಧಾನ
ಪರಿಹಾರದ ಹಕ್ಕು.
ಪರಿಹಾರದ ಹಕ್ಕು.
ಹೌದೇ?
ಹೌದೇ?
ಹೌದು. ಅವರೆಲ್ಲರೂ ಕಂಪ್ಲೇಂಟ್ ಅಂತೂ ಬಂದ ಬಂದ ಬಂದರೆ ಅವರ ಕಂಪ್ಲೇಂಟ್ ಅನ್ನು ತೆಗೆದುಕೊಂಡು ಅವರಿಗೆ ನ್ಯಾಯ ಕೊಡಿಸಬೇಕು.
ಬಂದರೆ? ತಿಳಿಯಿತೇ?
ತಿಳಿಯಿತೆ?
ನಾನು
ಆಗಲಿ, ಆಗಲಿ.
ತಗೊಳ್ಳುತ್ತೇನೆ, ತಗೊಳ್ಳುತ್ತೇನೆ.